ಹಾಯ್ ಹೆಲ್ಲೋ ಸ್ನೇಹಿತರೆ, ಕುತೂಹಲದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಮ್ಮ ರಾಷ್ಟ್ರಪಕ್ಷಿ ನವಿಲುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಭಾರತೀಯ ನವಿಲುಗಳನ್ನು ಸಾಮಾನ್ಯವಾಗಿ ನವಿಲು ಅಥವಾ ನೀಲಿ ನವಿಲು ಅಂತ ಕರೆಯಲಾಗುತ್ತದೆ. ಇವು ಭಾರತೀಯ ಉಪಖಂಡಕ್ಕೆ ಸೇರಿರುವ ನವಿಲು ಜಾತಿಯಾಗಿವೆ. ಇವು ಭಾರತೀಯ ಉಪಖಂಡದಲ್ಲಿ ಹುಟ್ಟಿಕೊಂಡಿದ್ದರೂ ಸಹ ಇವುಗಳನ್ನು ಪ್ರಪಂಚದ ಇತರ ಹಲವು ಭಾಗಗಳಿಗೆ ಪರಿಚಯಿಸಲಾಗಿದೆ. ಸಾಮಾನ್ಯವಾಗಿ ಗಂಡು ನವಿಲುಗಳನ್ನು ನವಿಲುಗಳು ಮತ್ತು ಹೆಣ್ಣು ನವಿಲುಗಳನ್ನು ಪೀಹನ್ಗಳು ಎಂದು ಕರೆಯಲಾಗುತ್ತದೆ. ಆದರೂ ಎರಡೂ ಲಿಂಗಗಳನ್ನು ಸಾಮಾನ್ಯವಾಗಿ ಆಡುಮಾತಿನಲ್ಲಿ ನವಿಲು ಎಂದು ಕರೆಯುತ್ತಾರೆ. ಗೆಳೆಯರೇ, ಭಾರತೀಯ ನವಿಲುಗಳು ಲೈಂಗಿಕ ದ್ವಿರೂಪತೆಯ ಗಮನಾರ್ಹ ರೂಪವನ್ನು ಪ್ರದರ್ಶಿಸುತ್ತವೆ. ಗಂಡು ನವಿಲುಗಳು ಪ್ರಕಾಶಮಾನವಾದ ನೀಲಿ ಬಣ್ಣದ ತಲೆಯನ್ನು ಹೊಂದಿದ್ದು ಫ್ಯಾನ್ ಆಕಾರದ ಶಿಖರವನ್ನು ಹೊಂದಿರುತ್ತವೆ. ಅವುಗಳು ಉದ್ದನೆಯ ಟ್ರೈನ್ ಗರಿಗಳಿಗೆ ಹೆಸರುವಾಸಿಯಾಗಿವೆ. ಗಂಡು ನವಿಲುಗಳ ವರ್ಣರಂಜಿತ ಕಣ್ಣುಗುಡ್ಡೆಗಳನ್ನು ಹೊಂದಿರುವ ಉದ್ದವಾದ ಮೇಲಿನ ಬಾಲವು ರಹಸ್ಯ ಗರಿಗಳಿಂದ ಮಾಡಲ್ಪಟ್ಟಿದೆ. ಈ ಗಟ್ಟಿಮುಟ್ಟಾದ ಗರಿಗಳನ್ನು ಪ್ರಣಯದ ಸಮಯದಲ್ಲಿ ಮೇಲಕ್ಕೆತ್ತಿ ಪ್ರದರ್ಶನ ಮಾಡಲಾಗುತ್ತದೆ. ಪೀಹನ್ಗಳು ಪ್ರಧಾನವಾಗಿ ಕಂದು ಬಣ್ಣವನ್ನು ಹೊಂದಿದ್ದು ಬಿಳಿ ಮುಖ ಮತ್ತು ವರ್ಣವೈವಿಧ್ಯದ ಹಸಿರು ಕುತ್ತಿಗೆಯನ್ನು ಹೊಂದಿರುತ್ತವೆ. ಇವು ವಿಸ್ತಾರವಾದ ಟ್ರೈನ್ ರೇಖೆಯನ್ನು ಹೊಂದಿರುವುದಿಲ್ಲ. ಸ್ನೇಹಿತರೆ, ಗುಪ್ತ ಗರಿಗಳ ಉದ್ದ ಮತ್ತು ಗಾತ್ರದ ಹೊರತಾಗಿಯೂ ನವಿಲುಗಳು ಹಾರಲು ಸಮರ್ಥವಾಗಿವೆ. ನವಿಲುಗಳು ಮುಖ್ಯವಾಗಿ ನೆಲದ ಮೇಲಿನ ತೆರೆದ ಕಾಡುಗಳಲ್ಲಿ ಅಥವಾ ಕೃಷಿಯೋಗ್ಯ ಭೂಮಿಯಲ್ಲಿ ವಾಸಿಸುತ್ತವೆ. ಅಲ್ಲಿ ಅವು ಹಣ್ಣುಗಳು ಮತ್ತು ಧಾನ್ಯಗಳನ್ನು ತಿನ್ನುವುದರ ಜೊತೆಗೆ ಹಾವುಗಳು, ಹಲ್ಲಿಗಳು ಮತ್ತು ಸಣ್ಣ ದಂಶಕಗಳನ್ನು ಸಹ ಬೇಟೆಯಾಡುತ್ತವೆ. ನವಿಲುಗಳು ಜೋರಾಗಿ ಕೂಗುತ್ತವೆ. ಇವುಗಳನ್ನು ಅರಣ್ಯ ಪ್ರದೇಶಗಳಲ್ಲಿ ಪರಭಕ್ಷಕ ಇರುವಿಕೆಯನ್ನು ಸೂಚಿಸಲು ಹೆಚ್ಚಾಗಿ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ನವಿಲುಗಳು ಸಣ್ಣ ಗುಂಪುಗಳಲ್ಲಿ ನೆಲದ ಮೇಲೆ ಆಹಾರ ಹುಡುಕುತ್ತವೆ. ಆದರೂ ಇವುಗಳು ವಾಸಿಸಲು ಎತ್ತರದ ಮರಗಳಿಗೆ ಹಾರುತ್ತವೆ. ಭಾರತೀಯ ನವಿಲುಗಳನ್ನು IUCN ಕೆಂಪು ಪಟ್ಟಿಯಲ್ಲಿ ಕನಿಷ್ಠ ಕಾಳಜಿ ಹೊಂದಿರುವ ಪಕ್ಷಿ ಎಂದು ಪಟ್ಟಿ ಮಾಡಲಾಗಿದೆ. ಇವು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದ್ದು ಹಿಂದೂ ಮತ್ತು ಗ್ರೀಕ್ ಪುರಾಣಗಳಲ್ಲಿ ಪೂಜಿಸಲ್ಪಡುತ್ತವೆ. ಗೆಳೆಯರೇ, ಭಾರತೀಯ ನವಿಲನ್ನು 1758ನಲ್ಲಿ ಸ್ವೀಡಿಷ್ ಪ್ರಕೃತಿಶಾಸ್ತ್ರಜ್ಞ ಕಾರ್ಲ್ ಲಿನ್ನಿಯಸ್ ತನ್ನ ಸಿಸ್ಟಮಾ ನೇಚರ್ನ 10ನೇ ಆವೃತ್ತಿಯಲ್ಲಿ ಅದರ ಪ್ರಸ್ತುತ ದ್ವೀಪದ ಹೆಸರು ಪಾವೋ ಕ್ರಿಸ್ಟಾಟಸ್ ಅಡಿಯಲ್ಲಿ ಔಪಚಾರಿಕವಾಗಿ ವಿವರಿಸಿದ್ದಾರೆ. ಪಾವೋ ಎಂಬ ಕುಲದ ಹೆಸರು ಲ್ಯಾಟಿನ್ ಭಾಷೆಯಲ್ಲಿ ನವಿಲು, ಇದು ಪರ್ಷಿಯನ್ ಟಾವಸ್ನಿಂದ ಪಡೆದ ಗ್ರೀಕ್ ಪದ ಟಾವೋಸ್ನಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಭಾರತೀಯ ನವಿಲುಗಳ ಗಾತ್ರ, ಬಣ್ಣ ಮತ್ತು ಶಿಖರದ ಆಕಾರವು ಅವುಗಳನ್ನು ಅವುಗಳ ಸ್ಥಳೀಯ ವಿತರಣಾ ವ್ಯಾಪ್ತಿಯಲ್ಲಿ ಸುಲಭವಾಗಿ ಗುರುತಿಸುವಂತೆ ಮಾಡುತ್ತವೆ. ಗಂಡು ನವಿಲುಗಳು ಒಂದು ದೊಡ್ಡ ಗಾತ್ರದ ಪಕ್ಷಿಯಾಗಿದ್ದು ಇದರ ಬಾಲದ ಉದ್ದ ಸರಾಸರಿ 100ರಿಂದ 120 ಸೆಂಟಿಮೀಟರ್ ಮತ್ತು ಸಂಪೂರ್ಣವಾಗಿ ಬೆಳೆದ ಬಾಲದ ಉದ್ದ 200ರಿಂದ 230 ಸೆಂಟಿಮೀಟರ್ವರೆಗೆ ಇರುತ್ತವೆ. ನವಿಲುಗಳು 4.1ರಿಂದ 5.2 ಕೆಜಿವರೆಗೆ ತೂಗುತ್ತವೆ ಮತ್ತು ಇವು ಫಾಸಿಯಾನಿಡೆಯಲ್ಲಿರುವ ಅತ್ಯಂತ ಭಾರವಾದ ಪಕ್ಷಿಗಳಲ್ಲಿ ಒಂದಾಗಿವೆ.
ಹೆಣ್ಣು ಪೀಹೆನ್ಗಳು ಸುಮಾರು 15 ಇಂಚು ಬೆಳೆಯುತ್ತವೆ. ಇವು ಉದ್ದದಲ್ಲಿ ಚಿಕ್ಕದಾಗಿರುತ್ತವೆ ಮತ್ತು 2.7 ರಿಂದ 4.1 ಕೆಜಿ ತೂಗುತ್ತವೆ. ಪೀಹೆನ್ಗಳು ಕೆಂಪು ಕಂದು ಬಣ್ಣದ ತಲೆಯನ್ನು ಹೊಂದಿದ್ದು ಶಿಖರವನ್ನು ಹೊಂದಿರುತ್ತವೆ. ಅದರ ತುದಿಗಳು ಚೆಸ್ಟ್ನಟ್ ಬಣ್ಣದ್ದಾಗಿದ್ದು ಹಸಿರು ಬಣ್ಣದಲ್ಲಿರುತ್ತವೆ. ಮೇಲಿನ ದೇಹವು ಕಂದು ಬಣ್ಣದ್ದಾಗಿದ್ದು ಮಸುಕಾದ ಮಚ್ಚೆಗಳನ್ನು ಹೊಂದಿರುತ್ತವೆ. ಸ್ನೇಹಿತರೆ, ಭಾರತೀಯ ನವಿಲುಗಳು ಭಾರತೀಯ ಉಪಖಂಡದಲ್ಲಿ ವಾಸಿಸುವ ತಳಿಯಾಗಿವೆ ಮತ್ತು ಇವು ಭಾರತದ ಹೆಚ್ಚಿನ ಭಾಗಗಳಲ್ಲಿ ಮತ್ತು ಶ್ರೀಲಂಕಾದಲ್ಲಿ ಕಂಡುಬರುತ್ತದೆ. ಭಾರತದಲ್ಲಿ ಇವು ವಾಯುವ್ಯದಲ್ಲಿರುವ ಸಿಂಧೂ ಕಣಿವೆಯಿಂದ ಈಶಾನ್ಯದಲ್ಲಿರುವ ಅಸ್ಸಾಂವರೆಗೆ ಮತ್ತು ಉತ್ತರದಲ್ಲಿರುವ ಹಿಮಾಲಯದಿಂದ ದಕ್ಷಿಣ ತುದಿಯವರೆಗೆ ಹಾಗೂ ಪೂರ್ವ ಭಾರತದ ಸುಂದರಬನದ ಜೌಗು ಪ್ರದೇಶಗಳನ್ನು ಹೊರತುಪಡಿಸಿ ದೇಶಾದ್ಯಂತ ಕಂಡುಬರುತ್ತದೆ. ಶ್ರೀಲಂಕಾದಲ್ಲಿ ಇವು ಹೆಚ್ಚಾಗಿ ಒಣ ತಗ್ಗು ಪ್ರದೇಶಗಳಲ್ಲಿ ವಾಸಿಸುತ್ತವೆ. ನವಿಲುಗಳು ಸಾಮಾನ್ಯವಾಗಿ ಕಾಡುಗಳು, ಸಣ್ಣ ಬೆಟ್ಟಗಳು ಮತ್ತು ನೀರಿನ ಮೂಲಗಳ ಬಳಿ ಪೊದೆ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಗೆಳೆಯರೇ, ಭಾರತೀಯ ನವಿಲುಗಳು ಬೆಳಗಿನ ಜಾವ ಮತ್ತು ಸಂಜೆಯ ಸಮಯದಲ್ಲಿ ಆಹಾರಕ್ಕಾಗಿ ಕೃಷಿ ಭೂಮಿಗೆ ಹೋಗುತ್ತವೆ. ಇವುಗಳು ಸರ್ವಭಕ್ಷಕವಾಗಿದ್ದು ಹುಲ್ಲು, ಬೀಜಗಳು, ಹೂವಿನ ಮೊಗ್ಗುಗಳು, ಹಣ್ಣುಗಳು, ಕೀಟಗಳು ಮತ್ತು ಸಣ್ಣ ಸರೀಸೃಪಗಳನ್ನು ತಿನ್ನುತ್ತವೆ. ನವಿಲುಗಳು ಕೆಲವೊಮ್ಮೆ ಸಣ್ಣ ಹಾವುಗಳನ್ನು ತಿನ್ನುತ್ತವೆ, ಆದರೆ ದೊಡ್ಡ ಹಾವುಗಳಿಂದ ದೂರವಿರುತ್ತವೆ. ಭಾರತೀಯ ನವಿಲುಗಳು ಸಾಮಾನ್ಯವಾಗಿ 2ರಿಂದ 3 ವರ್ಷ ವಯಸ್ಸಿನಲ್ಲಿ ಲೈಂಗಿಕ ಪ್ರಬುದ್ಧತೆಯನ್ನು ತಲುಪುತ್ತವೆ. ಇವುಗಳು ಹೆಚ್ಚಾಗಿ ಜೂನ್ನಿಂದ ಆಗಸ್ಟ್ವರೆಗಿನ ಮಳೆಗಾಲದ ತಿಂಗಳುಗಳಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ನಡೆಸುತ್ತವೆ. ಗಂಡು ನವಿಲುಗಳು ತನ್ನ ಅಲಂಕೃತ ಟ್ರೈನ್ ಮಾರ್ಗವನ್ನು ಪ್ರಣಯದ ಪ್ರದರ್ಶನದಲ್ಲಿ ಬಳಸುತ್ತವೆ ಹಾಗೂ ಬಾಲದ ಗರಿಗಳನ್ನು ಕಾಮನಿನ ಬೀಸಣಿಗೆಯಾಗಿ ಎತ್ತಿ ನಡುಗಿಸುತ್ತವೆ. ರೆಕ್ಕೆಗಳನ್ನು ಅರ್ಧ ತೆರೆದು ಜೋತುಬಿದ್ದಿರುವಂತೆ ಹಿಡಿದಿಟ್ಟುಕೊಂಡು ಗರಿಗಳನ್ನು ಕಂಪಿಸುತ್ತಾ ಗರ್ಜನೆ ಶಬ್ದವನ್ನು ಉಂಟುಮಾಡುತ್ತವೆ. ಪೀಹೆನ್ಗಳ ಅನುಪಸ್ಥಿತಿಯಲ್ಲಿಯೂ ಸಹ ನವಿಲುಗಳು ಪ್ರದರ್ಶನ ಮಾಡಬಹುದು, ಆದರೆ ಇದನ್ನು ಸಾಮಾನ್ಯವಾಗಿ ಹೆಣ್ಣು ನವಿಲುಗಳ ಹತ್ತಿರ ಮಾಡಲಾಗುತ್ತದೆ. ಗೆಳೆಯರೇ, ನವಿಲುಗಳ ಗೂಡುಗಳು ಸಾಮಾನ್ಯವಾಗಿ ಎಲೆಗಳು, ಕೋಲುಗಳು ಮತ್ತು ಇತರ ಭಗ್ನಾವಶೇಷಗಳಿಂದ ಕೂಡಿದ ನೆಲದ ಮೇಲಿನ ಆಳವಿಲ್ಲದ ಟೊಳ್ಳಾದ ಗೀರುಗಳಿಂದ ಮಾಡಲ್ಪಟ್ಟಿರುತ್ತವೆ. ಇವುಗಳು ಕೆಲವು ಬಾರಿ ಕಟ್ಟಡಗಳಲ್ಲಿನ ಬಿರುಕುಗಳು ಮತ್ತು ರಣಹದ್ದುಗಳ ಬಳಕೆಯಲ್ಲಿಲ್ಲದ ಗೂಡುಗಳ ಮೇಲೂ ಗೂಡುಗಳನ್ನು ಕಟ್ಟುತ್ತವೆ. ಸ್ನೇಹಿತರೆ, ಹೆಣ್ಣು ನವಿಲುಗಳು ಸಾಮಾನ್ಯವಾಗಿ 3ರಿಂದ 8 ಮೊಟ್ಟೆಗಳನ್ನು ಇಡುತ್ತವೆ. ಈ ಮೊಟ್ಟೆಗಳು ಸುಮಾರು 6.2ರಿಂದ 7.6 ಸೆಂಮೀ ಉದ್ದ ಮತ್ತು 3.6ರಿಂದ 5.6 ಸೆಂಮೀ ಅಗಲವನ್ನು ಹೊಂದಿರುತ್ತವೆ. ಮೊಟ್ಟೆಗಳ ಬಣ್ಣವು ಮಸುಕಾದ ಬಿಳಿ ಬಣ್ಣದಿಂದ ಬಫ್ ಅಥವಾ ಕೆಂಪು ಕಂದು ಬಣ್ಣಕ್ಕೆ ಬದಲಾಗುತ್ತವೆ. ಗಂಡು ಪಕ್ಷಿಗಳು ಮೊಟ್ಟೆಗಳನ್ನು ಮರಿ ಮಾಡುವಲ್ಲಿ ಅಥವಾ ಪಾಲನೆ ಮಾಡುವಲ್ಲಿ ಭಾಗವಹಿಸುವುದಿಲ್ಲ. ಆದರೂ ಗಂಡು ಪಕ್ಷಿಯು ಮೊಟ್ಟೆಗಳ ಗುಂಪಿಗೆ ಕಾವು ಕೊಡುವ ಪ್ರತ್ಯೇಕ ಅಸಾಮಾನ್ಯ ಉದಾಹರಣೆಗಳು ಕೆಲವೊಮ್ಮೆ ವರದಿಯಾಗಿವೆ. ಹೆಣ್ಣು ಪಕ್ಷಿಗಳು ಸುಮಾರು 28 ದಿನಗಳವರೆಗೆ ಮೊಟ್ಟೆಗಳಿಗೆ ಕಾವು ಕೊಡುತ್ತವೆ. ಮೊಟ್ಟೆಯೊಡೆದ ನಂತರ ಮರಿಗಳು ತಾಯಿಯನ್ನು ಅನುಸರಿಸುತ್ತವೆ. ಗೆಳೆಯರೇ, ಭಾರತೀಯ ನವಿಲುಗಳು ಸೆರೆಯಲ್ಲಿ 23 ವರ್ಷಗಳವರೆಗೆ ಬದುಕುತ್ತವೆ ಎಂದು ತಿಳಿದುಬಂದಿದ್ದು, ಇವು ಕಾಡಿನಲ್ಲಿ ಸುಮಾರು 15 ವರ್ಷಗಳ ಕಾಲ ಮಾತ್ರ ಬದುಕುತ್ತದೆ ಎಂದು ಅಂದಾಜಿಸಲಾಗಿದೆ.
ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾದಲ್ಲಿ ಭಾರತೀಯ ನವಿಲುಗಳನ್ನು ಸಾಂಸ್ಕೃತಿಕವಾಗಿ ಮತ್ತು ಕಾನೂನಿನ ಮೂಲಕ ರಕ್ಷಿಸಲಾಗಿದೆ. ಗರಿಗಳನ್ನು ಕೀಳಲಾಗಿದೆಯೇ ಅಥವಾ ನೈಸರ್ಗಿಕವಾಗಿ ಉದುರಿಸಲಾಗಿದೆಯೇ ಎಂದು ಗುರುತಿಸುವ ವಿಧಾನಗಳನ್ನು ಅಭಿವೃದ್ಧಿಪಡಿಸಲಾಗಿದೆ, ಏಕೆಂದರೆ ಭಾರತೀಯ ಕಾನೂನು ಉದುರಿದ ಗರಿಗಳ ಸಂಗ್ರಹವನ್ನು ಮಾತ್ರ ಅನುಮತಿಸುತ್ತದೆ. ಭಾರತೀಯ ನವಿಲುಗಳ ರಕ್ಷಣೆಗಾಗಿ ಭಾರತದಲ್ಲಿ ಆದಿಚುಂಚನಗಿರಿ, ಚೂಳನ್ನೂರ್ ಮತ್ತು ವಿರಲಿಮಲೈನಂತಹ ವಿವಿಧ ವನ್ಯಜೀವಿ ಅಭಯಾರಣ್ಯಗಳನ್ನು ಸ್ಥಾಪಿಸಲಾಗಿದೆ. ಭಾರತೀಯ ನವಿಲುಗಳು ಸೆರೆಯಲ್ಲಿ ಸುಲಭವಾಗಿ ಸಂತಾನೋತ್ಪತ್ತಿ ಮಾಡುತ್ತವೆ ಮತ್ತು ವಿವಿಧ ಮೃಗಾಲಯಗಳು, ಉದ್ಯಾನವನಗಳ ಮೂಲಕ ಪ್ರಪಂಚದಾದ್ಯಂತ ಸಂತಾನೋತ್ಪತ್ತಿ ಸಂಖ್ಯೆಯನ್ನು ನಿರ್ವಹಿಸುತ್ತವೆ. ಭಾರತೀಯ ನವಿಲನ್ನು ಹಲವಾರು ಪೌರಾಣಿಕ ಮತ್ತು ಸಮಕಾಲೀನ ಪ್ರಾತಿನಿಧ್ಯಗಳಲ್ಲಿ ಬಳಸಲಾಗಿದೆ. ಇವುಗಳನ್ನು ಭಾರತದ ರಾಷ್ಟ್ರೀಯ ಪಕ್ಷಿ ಎಂದು ಗೊತ್ತುಪಡಿಸಲಾಗಿದೆ. ಭಾರತೀಯ ಉಪಖಂಡದಲ್ಲಿ ಅನೇಕ ಹಿಂದೂ ದೇವತೆಗಳು ಈ ನವಿಲುಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ. ಇವುಗಳನ್ನು ವಿವಿಧ ದೇವಾಲಯಗಳ ಕಲೆ, ಪುರಾಣ, ಕಾವ್ಯ, ಜಾನಪದ ಸಂಗೀತ ಮತ್ತು ಸಂಪ್ರದಾಯಗಳಲ್ಲಿ ಆಗಾಗ್ಗೆ ಚಿತ್ರಿಸಲಾಗಿದೆ. ಹಿಂದೂ ಯುದ್ಧ ದೇವರು ಕಾರ್ತಿಕೇಯನು ಪರ್ವಾನಿ ಎಂಬ ಭಾರತೀಯ ನವಿಲನ್ನು ತನ್ನ ವಾಹನವಾಗಿ ಬಳಸುತ್ತಿರುವಂತೆ ಪುರಾಣದಲ್ಲಿ ಹೇಳಲಾಗಿದೆ. ಹಿಂದೂ ದೇವರು ಕೃಷ್ಣನನ್ನು ಹೆಚ್ಚಾಗಿ ತನ್ನ ಕಿರೀಟದ ಮೇಲೆ ಭಾರತೀಯ ನವಿಲು ಗರಿಯೊಂದಿಗೆ ಚಿತ್ರಿಸಲಾಗಿದೆ. ಅಸುರ ರಾಜ ರಾವಣನನ್ನು ಸೋಲಿಸಲು ಸಾಧ್ಯವಾಗದ ಇಂದ್ರನು ನವಿಲಿನ ರೆಕ್ಕೆಯ ಕೆಳಗೆ ಆಶ್ರಯ ಪಡೆದನು ಮತ್ತು ನಂತರ ಅದಕ್ಕೆ 1000 ಕಣ್ಣುಗಳು ಮತ್ತು ಸರ್ಪಗಳಿಂದ ನಿರ್ಭಯತೆಯನ್ನು ನೀಡಿದನು ಎಂದು ರಾಮಾಯಣ ವಿವರಿಸುತ್ತದೆ. ಮತ್ತೊಂದು ಪೌರಾಣಿಕ ಕಥೆಯು ಇಂದ್ರನಿಗೆ 1000 ಹುಣ್ಣುಗಳಿಂದ ಶಾಪಗ್ರಸ್ತನಾದನು ಮತ್ತು ವಿಷ್ಣು ಅವನ ಶಾಪವನ್ನು ತೆಗೆದುಹಾಕುವ ಮೊದಲು 1000 ಕಣ್ಣುಗಳನ್ನು ಹೊಂದಿರುವ ನವಿಲಾಗಿ ರೂಪಾಂತರಗೊಂಡನು ಎಂದು ಹೇಳುತ್ತದೆ. ಬೌದ್ಧ ತತ್ವಶಾಸ್ತ್ರದಲ್ಲಿ ಭಾರತೀಯ ನವಿಲು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಗೆಳೆಯರೇ, ಮಧ್ಯಯುಗದಲ್ಲಿ ಪಕ್ಷಿಗಳನ್ನು ಹೆಚ್ಚಾಗಿ ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಮತ್ತು ದೊಡ್ಡ ಉದ್ಯಾನಗಳು ಮತ್ತು ಎಸ್ಟೇಟ್ಗಳಲ್ಲಿ ಆಭರಣಗಳಾಗಿ ಇರಿಸಲಾಗುತ್ತಿತ್ತು. ಭಾರತೀಯ ನವಿಲು ಗರಿಗಳನ್ನು ಅನೇಕ ಆಚರಣೆಗಳು ಮತ್ತು ಅಲಂಕಾರಗಳಲ್ಲಿ ಬಳಸಲಾಗುತ್ತದೆ ಮತ್ತು ಅದರ ಲಕ್ಷಣಗಳು ವಾಸ್ತುಶಿಲ್ಪ, ನಾಣ್ಯಗಳು, ಜವಳಿ ಮತ್ತು ಕಲೆ ಮತ್ತು ಉಪಯುಕ್ತತೆಯ ಆಧುನಿಕ ವಸ್ತುಗಳಲ್ಲಿ ವ್ಯಾಪಕವಾಗಿವೆ. ಇಂಡೆಕ್ಸ್ ದೂರದರ್ಶನ ಜಾಲ ಮತ್ತು ಶ್ರೀಲಂಕಾದ ಏರ್ಲೈನ್ಸ್ನ ಲೋಗೋಗಳಲ್ಲಿ ಭಾರತೀಯ ನವಿಲು ಲಕ್ಷಣಗಳನ್ನು ಇಂದಿಗೂ ವ್ಯಾಪಕವಾಗಿ ಬಳಸಲಾಗುತ್ತದೆ ಅಂತ ಹೇಳ್ತಾ, ಇದೇ ರೀತಿಯ ಕುತೂಹಲದ ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, signing off.